Full white white mall. ಇವತ್ತು ಅಮೀನ್ಗಡ ಬಂದಿರ ಅಂತ ತಿಳ್ಕೊಂಡಿರಿ, ಇಲ್ಲ ದುಗ್ಗತ್ತಿ ಒಳಗೆ ಬಂದ ನೋಡ್ರಿ, ಭಾಳ ವೈಟ್. ಎಲ್ಲ ಮರಿ ಕುರಿ ಇದಾವೆ ಇವು. ಇದು ನೋಡ್ರಿ ಎಷ್ಟು ಫುಲ್ ಹೈಟ್ ಅಂತ ಐತೆ, ಮಸ್ತ್ ಐತೆ ನೋಡ್ರಿ ಇದು. ಅಲ್ಲಿ ಎರಡು ಇದಾವೆ, ಫುಲ್ ಹೈಟ್ ಲೆಂತ್ ಇದಾವೆ ಮರಿ ಸಾಕಕ್ಕೆ, ಭಾರಿ ಚೆನ್ನಾಗಿದಾವೆ ಎಲ್ಲ ಮರಿ ಕುರಿ. ಮತ್ತು ಎಷ್ಟು ರೀ ಜೋಡಿ ಇದು?
ಜೋಡಿ 56.
56,000 ರೂಪಾಯಿ ಜೋಡಿ. ಚೆನ್ನಾಗಿದಾವೆ ನೋಡ್ರಿ ಫ್ರೆಂಡ್ಸ್. ಇವತ್ತು ದುಗ್ಗತ್ತಿ ಮಾರ್ಕೆಟ್ಗೆ ಬಂದಿ ನೋಡ್ರಿ. ದುಗ್ಗತ್ತಿ ಮಾರ್ಕೆಟ್ ಪ್ರತಿ ಶನಿವಾರ ಒಳಗೆ ಆಗ್ತದೆ. ಅಂದ್ರೆ ಮಾಲ್ ಭಾಳ ಬಂದೈತೆ ನೋಡ್ರಿ ಇವತ್ತು. ವೈಟ್ ವೈಟು ಭಾಳ ಬಂದಾವು. ಮೌಳಿ ಮಿಕ್ಸ್ ಐತೆ ನೋಡ್ರಿ. ಸ್ಟಾರ್ಟಿಂಗ್ ದೊಡ್ಡ ದೊಡ್ಡ ಕುರಿ ತೋರಿಸ್ತೀನಿ. ಇದು ಭಾರಿ ಐತೆ ನೋಡ್ರಿ.
ಎಷ್ಟು
ಒಂದೊಂದು 15 ರೀ
ಹೂಣ ನೆಲಿ ತೆಗೆದಲ್ಲ, ಏ ನೆಲಿ ತೆಗೆದಲ್ಲ, ನೆಲಿ ತೆಗೆದಲ್ಲ.
ಒಂದೊಂದು 15 ರೀ, ಒಂದೊಂದು 15 ರೀ. ಕೇಳತ್ತಾರ ನೋಡ್ರಿ ಇಲ್ಲಿ. ಕಟ್ವಾ ಬಂದಾವ ಕಟ್ವಾ.
ಇದು ಚೆನ್ನಾಗಿ ನೋಡ್ರಿ, ಎತ್ಕೊಳ ಕಟವಾ ಬಂದ ನೋಡ್ರಿ ಇಲ್ಲಿ, ಕಟವಾ ಭಾಳ ಅದ. ಇದು ಭಾಳ ಹೆವಿ ಐತೆ ನೋಡ್ರಿ. ಇದು ಒಂದು, ಅದು ಒಂದು. ನಿಮ್ಮವಣ ಇವು? ಇವು ನಿಮ್ಮವ? ಏನು ರೇಟ್ ಇದೆ? ಎಷ್ಟಿದೆ ರೇಟ್?
38 ಹೇಳ್ದಣ.
38. ಅದಣ್ಣ?
ಅದಾದ ಸೇಮ್ ರೇಟ.
ಅದನ್ನು 38. ಏನು ರೇಟ್ ಇದಾವೆ ಇವು? 10.5, 11,000. ಮತ್ತೇನ್ರಿ ರಾಜಣ್ಣ, ಆರಾಮಿದ್ರಿ?
ಯಾರು ಕೊಡ್ಬೇಕ?
ಇಂಥ ಹೆಣ್ಣು ಗಂಡು ಭಾಳ ಬರ್ತಾವ ನೋಡ್ರಿ. ಮೇಕೆ.
4ರಂಗ
5,000 ಒಳಗೆ ಕೇಳದ ನೋಡ್ರಿ ಇವು.
ನರಂ ಪರಂ ಮಾತು ಮಾತಾಡಬೇಡ. ಏನೇನು ಊಟ ಮತ್ತೆ ನೀನ್ ಕೆರತ ನೋಡಿ.
ಎಷ್ಟು ಜೋಡಿ ಇದೆ?
40,000.
40,000 ರೂಪಾಯಿ ಜೋಡಿ. ನಿದ್ದೆ ಒಳಗಿದ್ದೀರಿ ಏನಂತ ಇನ್ನು? 37 ರೀ. ಎಲ್ಲ ನಿದ್ದೆ ಒಳಗಿದ್ದೀರಿ. 37 ರೀ. ನಮಸ್ತೆ. ಎಷ್ಟು ರೀ ಇದು? 26 ರೀ.
26.5. ಎಷ್ಟು ಜೋಡಿ ಇದು?
31 ಜೋಡಿ.
31. ಇಂಥವು ಒಂದು ಲೆಕ್ಕಕ್ಕೆ ತಗೊಂಡು ಸಾಕಕ್ಕೆ ಚೆನ್ನಾಗಿದೆ ನೋಡ್ರಿ. ಇದು ಫುಲ್ ಹೈಟ್ ಲೆಂತ್ ಐತೆ ನೋಡ್ರಿ ಮರಿ. ಇಂಥ ಹೈಟ್ ಲೆಂತ್ ಇರ್ಬೇಕು. ಎಷ್ಟು ಇದು?
ಕೇಳೋಣ 26 ರೀ.
26.5. ಮರಿ ಗುರಿ, ಮರಿ ಗುರಿ ಬಿಡ್ರಿ. ಅದು ನೋಡ್ರೆ ಗೊತ್ತಾಗಿದ್ದು ಮತ್ತೆ ನೋಡ್ತಾರ ಅವರು.
ಮರಿ ಕೊರಿ. ಅದನ್ನ ನೋಡು, ಅದನ್ನ ಅದೆಲ್ಲ.
ಅದೆಷ್ಟು ರೀ? ಬಿಡ್ರಿ ಬಿಡ್ರಿ ಬಿಡ್ರಿ. ಇದು ಚೆನ್ನಾಗಿದೆ, ಇದು ಭಾರಿ ಚೆನ್ನಾಗಿದೆ. ಎಷ್ಟು ಇದು?
26 ರೀ.
ಮರಿ ಗುರಿ ಇದನ್ನು.
ಮರಿ ಕೊರಿ.
26.5, ಭಾರಿ ಚೆನ್ನಾಗಿದೆ. ಎಷ್ಟು ಜೋಡಿ ಇದು? 42,000 ರೂಪಾಯಿ. ಇದು 54, 54 ರೇಟ್. ದೊಡ್ಡ ಗುರಿ ರೇಟ್ ಜಾಸ್ತಿ ಇದಾವ, ಕಡಿಮೆ ಇದಾವ ಅಂತ ಕಮೆಂಟ್ ಮಾಡ್ರಿ ನೀವು, ನೋಡೋಣ. ಇವು ನೋಡಿ, ಭಾರಿ ಸಿಂಗಲ್ ಒಂದು 16, 17, 18,000 ರೂಪಾಯಿ ಇದಾವ ನೋಡ್ರಿ ಇವು. ಅವು ಕೆಂದ ಒಳಗೆ ಅದು ಭಾರಿ ಚೆನ್ನಾಗಿ ನೋಡ್ರಿ. ಆ ಕೆಂದ ಒಳಗೆ ಅದು ಭಾರಿ ಐತೆ ನೋಡ್ರಿ ಕೆಂದ. 15, 15 ರೀ, 15,000. ಏನು ರೇಟ್ ಇದಾವಣ್ಣ ಇವು?
14.5, 15.5.
14.5, 15.5. ಏನು ರೇಟ್ ಇದಾವಣ್ಣ ಇವು? ಏನು ರೇಟ್ ಇದಾವೆ ರೀ? 17.5. ರೈತರ ತಂದ್ರೆ ನೋಡ್ರಿ ಮೇಸ್ಕಂದು. ಯಾವ್ರಿ?
ಶಿವಾನಗರ.
ಹಾಂ, ಶಿವಾನಗರ.
ಶಿವಾನಗರ. ಶಿವಾನಗರ.
ಶಿವಾನಗರ ಎಲ್ಲಿ ಬರ್ತೈತ್ರಿ ಇದು? ಬೆಂಡಿಗೇರಿ. ಹಾಂ ಹಾಂ. ಇದು ಎಷ್ಟು ಇದು ಈ ಜೋಡಿ?
ಜೋಡಿ ಇವು 28.
28,000. ಇದನ್ನು ಒಂದು 28-30 ಕೆಜಿ ಜಿಂದ ತೂಕ ಬರ್ತಾವೆ ನೋಡ್ರಿ ಇವೆಲ್ಲ ಹೆಚ್ಚು ಕಡಿಮೆ. ಏನು ರೇಟ್ ಇದಾವೆ ರೀ ಒಂದೊಂದು ಇವು?
ಇವು 13.5, 14,000 ಅದಾವ್ರಿ.
13.5, 14,
13.5, 12.5 ಮೇಲೆ ಕೊಡೋದು.
12.5 ಬಂದ್ರೆ ಕೊಡೋದು ನೋಡಿ. ಒಂದು 26-28 ಕೆಜಿ ಬರ್ತಾವೆ ಜಿಂದ ತೂಕ. ಇದು ಒಯ್ಬೋದು ನೋಡ್ರಿ. ಈ ರೇಟಿಗೆ ಹೇಳತ್ತಾರಲ್ಲ ಅವರು, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ಬೇಕು. ಅವ್ರು ಹೇಳೋದು ಹೆಂಗೆ ಹೇಳತ್ತಾರ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ಬೋದು. ಎಷ್ಟು ಸಿಂಗಲ್ ಇದು?
ಸರ್, ನಾವು 16.5 ಹಂಗೆ ಹೇಳ್ಕತ್ತೀವಿ, ಅವ್ರು 15 ಕೇಳ್ಕತ್ತಾರೆ ಸರ್.
16.5, 15 ಕೇಳತ್ತಾರ.
ವಿಡಿಯೋ ಮಾಡಿ ಸರ್. ಏ, ಒಂದ್ ಮಾತು ಕೊಡತ್ತಾಗ.
ಏ ಮಾಡೋಣ ವಿಡಿಯೋ.
ಇಲ್ಲ ಆದ ನೋಡ್ರಿ ವ್ಯಾಪಾರ. ಹೆಂಗಾದ್ರಿ? ಹೆಂಗಾದೋಣ?
200 ಕಮ್ಮಿ 15,000 ರೀ.
200 ಕಡಿಮೆ 15,000 ರೂಪಾಯಿ ಆಗ್ಯಾವ. ಕಟಗರಿಗೆ ಆಗಿ ನೋಡಿ ಕಡಬ ಹಾಕತ್ತಾರ ಅವ್ರು. ರೈತರು ಹಿಂಗೆಲ್ಲ ಗಾಡಿ ತುಂಬ್ಕೊಂಬರ್ತಾರೆ. ಎಷ್ಟಣ್ಣ ಹೋತಾ ಇದು? ಹೋತಾ ಎಷ್ಟು ರೀ?
15,000 ಹೇಳಿದ್ರಿ.
15,000 ರೂಪಾಯಿ. ಭಾಳ ಸಸ್ತ ಹೇಳಿರಲ್ರಿ, ಭಾಳ ಸಸ್ತ ಹೇಳಿರಿ. ಯಾವ್ರಿ?
ಚಿಕ್ಕಬೇರಿ.
ಚಿಕ್ಕಬಿದ್ರಿ. ಭಾಳ ಸಸ್ತ ಹೇಳಿರಿ, 15,000 ರೂಪಾಯಿ. ಇನ್ನೊಂದು ಎಲ್ಲೈತ್ರಿ?
ಇನ್ನೊಂದಲ್ಲ ಅಣ್ಣ, ಒಂದೇ.
ಒಂದಕ್ಕೆ 15 ಅಂದಿರಿ, ಪರವಾಗಿಲ್ಲ. ಎಲ್ಲ ಹೈಟ್ಲೈನ್ ಭಾರಿ ಚೆನ್ನಾಗಿ ನೋಡ್ರಿ. ಹೈಟ್ಲೈನ್ ಹೆಂಗಿರ್ಬೇಕು ಮರಿ.
ಮೈಯಣ ಚಿಡಾಲ.
ಏನು ರೇಟ್ ಇದಾವಣ್ಣ ಇವು ಸಿಂಗಲ್?
18.5 ಹೇಳ.
18.5. ಒಂದೊಂದು 18.5 ಹೇಳ್ತಾರೆ. ಒಂದು ಲೈವ್ ವೇಟ್ ಒಳಗೆ ಒಂದು 30, 35, 35, 40 ಹತ್ರ ಹತ್ರ ಇದಾವೆ ನೋಡ್ರಿ. ಬಟ್ 35+ ಇದಾವೆ ನೋಡ್ರಿ ಜಾಸ್ತಿ. ಅಣ್ಣಾರೇ, ಏನು ರೇಟ್ ಹೇಳತ್ತೀರಿ ಇದು? ರೇಟ್ ಏನು ಹೇಳತ್ತೀರಿ ಒಂದೊಂದು? 16,000 ರೂಪಾಯಿ. ನೀವೇ ಮೇಸಿದ್ ಮರಿ? ಯಾವೂರು? ಯಾವೂರು? ಸಾರ್ತಿ. ಸಾರ್ತಿ ಒಳಗೆ ನೋಡ್ರಿ, ಅವರೇ ಹಳ್ಳಿ ಅಣ್ಣಾರೇ ನಮ್ಮ ಮೇಸಾರ. ಅಣ್ಣ, ನಿಮ್ದು ಇದೆ? ಎಷ್ಟು ಇದು? 29. ಎರಡಲ್ಲ? ಎರಡಲ್ಲಿ 29. ಕೃಷ್ಣಣ್ಣ, ಕೃಷ್ಣಣ್ಣದು. ಎಷ್ಟು ರೀ ಜೋಡಿ ಇದು? ಜೋಡಿ ಎಷ್ಟು ರೀ ಇದು? ಜೋಡಿ ಎಷ್ಟು ರೀ? 55. ಇಲ್ಲಿ ನೋಡ್ರಿ, ಒಂದೊಂದು ರೇಟು ಜಾಸ್ತಿ ಹೇಳ್ತಾರೆ, ರೈತರು ಹಿಡ್ಕೊಂಬಂದಿರ್ತಾರೆ, ರೇಟು ಭಾಳ ದುಬಾರಿ ಹೇಳ್ತಾರೆ. ಅದೇ ರೇಟ್ ಎಲ್ಲಿ ಕೇಳ್ತೀವಿ ನೋಡ್ರಿ. ಎಷ್ಟು ರೀ ಜೋಡಿ ಇದು? ಜೋಡಿ ಎಷ್ಟು ರೀ?
ಎರಡು ಜೋಡಿ ಅಣ್ಣ, 44 ಅಣ್ಣ.
44 ನೋಡ್ರಿ. ಇಲ್ಲಿ ಡಿಫ್ರೆನ್ಸ್ ಎಷ್ಟೈತಿ. ಅವರು ರೈತರು 56 ಅಂದ್ರೆ ಇವ್ರು 44 ಅಂದ್ರೆ ಇವ್ರು ರೀಸೆಲರ್ ಇವ್ರು. ಮತ್ತೆ ಅವರು ಹಂಗೆ ರೇಟ್ ತಂದರೆ ಹೆಚ್ಚು ಕಡೆ ಜಾಸ್ತಿ ಹೇಳಕ್ಕೆ ಹೋಗ್ಬಿಡ್ರಿ. ಒಂದು ಲಕ್ಕಕ್ಕೆ ಕೇಳ್ರಿ, ಒಂದು ಲಕ್ಕಕ್ಕೆ ಮಾರ್ರಿ.
30,000 ಬಂಡಲ್ ಐತೆ ಕೊಡ್ರಿ.
ಎರಡಕ್ಕೆ 30,000 ರೂಪಾಯಿ.
ಏನ್ರಿ ಬೈ, ಆರಾಮದಿರ?
ಹಾಂ, ಆರಾಮಿದ್ದೀರಿ. ಯಾವ ರೀ?
ಫಾರಮ್ನವ್ರ ಬೈ.
ಹೌದ್ರಿ, ಯಾವ ಊರು? Lockdown Harapanahalli. Okay, lockdown Harapanahalli ಅಂತ ನೋಡ್ರಿ ಅವ್ರ ಫಾರ್ಮ್ ಹೆಸರು. 30,000 ರೂಪಾಯಿ ಜೋಡಿ ಕೇಳಲಿ. ನೀವು ಹೆಂಗಂದ್ರಿ? 68 ಎಲ್ಲ ಐತಿ, 30,000 ರೂಪಾಯಿ ಜೋಡಿ ಎಲ್ಲಿ ಐತಿ. 30,000 ಜೋಡಿ ಕೊಟ್ಟರೆ ಮತ್ತೆ ಊರು ಬಿಡ್ಬೇಕು ಇವ್ರು.
ನಮ್ಮನ್ನ
ನಾನು ಯಾಕೆ ಬಿಡಿಸ್ಲಿ? ಕೇಳೋರು ಕೇಳೋರು ಕಡಿಮೆ ಕೇಳೋರು, ನೀವು ಬಿಡೋದು ಊರು, ನಾ ಬಿಡ್ತೀನ. ನಮಸ್ಕಾರ ರೀ, ಆರಾಮಿದ್ರಿ?
ಸರ್ ರೀ ಸರ, ಈಗ 2 ಗುಂಟೆಯಲ್ಲಿ ಒಂದು ನಾಲ್ಕಲ್ಲು, ಒಂದು ಎಂಟಲ್ಲು, ಎರಡು ಅದಾವ್ರಿ.
ನಮಸ್ತೆ, ಆರಾಮಿದ್ರಿ? ಹೌದ್ರಿ. ಹ್ಞೂ, ಹೌದ್ರಿ.
ನನ್ನ ನಂಬರ್ಗೆ ಫೋನ್ ಮಾಡೋಣ.
ಇವ್ರ ನಂಬರಿಗೆ ಫೋನ್ ಮಾಡ್ಕೊಳ್ರಿ.
ಹಾಂ ಹಾಂ
ಒಳ್ಳೊಳ್ಳೆ ಮರಿದಾವ ಒಂದು ನೋಡ್ರಿ. ಭಾಳ ಸತಿ ಇವ್ರದ್ದು ದುಗ್ಗಟ್ಟಿ ಮಾರ್ಕೆಟ್ ಹೋಗಿ ಇವ್ರದ್ದು ನಂಬರ್ ಕೊಟ್ಟೀನಿ ಮಂಜಣ್ಣ ಅವ್ರದ್ದು.
ಹಾಂ,
ಮತ್ತು ನನಗೆ ಕಮೆಂಟ್ ಮಾಡಬೇಡ್ರಿ ಮಂಜಣ್ಣ ನಂಬರ್ ಕೊಟ್ರಿ ಅಂತ. ನನ್ನ ಕಡೆ ನಂಬರ್ ಇಲ್ಲ. ಏನು ವಿಡಿಯೋ ನೋಡ್ಕೊಳ್ರಿ, ಅದ್ರೊಳಗೆ ಇವ್ರಿಗೆ ಫೋನ್ ಮಾಡ್ಕೊಳ್ರಿ. ಆರಾಮಿದ್ರಲ್ಲ?
ಸರಿ.
ಓಕೆ. ಎಂಟಲ್ ನಾಲ್ಕಲ್ಲ.
ಹಲೋ.
ನಮಸ್ತೆ ರೀ, ಆರಾಮಿದ್ರಿ? ಈಗ ಏನಾಗ್ತದೆ ಅಂದ್ರೆ ಯಾವಾರ ಹಿಂಗೆ ಒಳ್ಳೆ ಮರಿ ಹಿಂಗೆ ತೋರಿಸಿ ಹಿಂಗೆ ತೋರಿಸಿಲ್ಲ, ನನಗೆ ಸ್ಕ್ರೀನ್ ಶಾಟ್ ಹಾಕತ್ತಾರ ಇವ್ರದ್ದು ನಂಬರ್ ಕೊಡೋಣ ನಂಬರ್ ಕೊಡ ಅಂತ. ನಾ ಭಾಳ ಜನ ನಂಬರ್ ಸೇವ್ ಮಾಡ್ಕೊಳಲ್ಲ, ಯಾಕಂದರೆ ನನಗೆ ದೊಡ್ಡ ಕುರಿ ಅವ್ರದ್ದು ಜಾಸ್ತಿ ಲಿಂಕ್ ಇದು ಇರಲ್ಲ. ಯಾಕಂದರೆ ಸಮ್ ವಿಡಿಯೋ ಮಾಡೋ ಟೈಮ್ ಅಷ್ಟೇ ಅವ್ರು ತೋರ್ಸೋದು. ನಂದು ಏನಿದ್ರು ವರ್ಷ ಇಡೀ ಜೋಳ ಮರಿ ತೊಗೊಂತೀನಲ್ಲ, ಅವ್ರದ್ದು ಅಷ್ಟೇ ನಂಬರ್ಸ್ ಇರ್ತಾವೆ. ಯಾಕಂದ್ರೆ ಅವ್ರು ತಗೊಳೋರ್ಗೆ ಇಡೋರು ಇರ್ತಾವಲ್ಲ ಅಷ್ಟೇ. ಯಾಕೆ ನಿಮ್ಮ ಅಣ್ಣ ಬರ್ತಿಲ್ಲ? ನಿಮ್ಮ ಅಣ್ಣ ಬರ್ತಿಲ್ಲ ಯಾಕೆ? ಏನು ರೇಟ್ ಇದಾವೆ?
ಈಗ 12ರಂಗ್ ಕೇಳ್ಯಾರ ನೋಡ್ರಿ.
12,000 ರೂಪಾಯಿ.
ನಾವ್ 13 ಅಂದ್ರೆ ಕೊಡಕ್ ರೆಡಿ ರೀ.
13 ಅಂದ್ರೆ ಕೊಡಕ್ಕೆ ರೆಡಿ ಇಲ್ಲ. ರೆಡಿ ಇಲ್ಲನಾ ಐತೆ ಅಲ್ಲ, ರೆಡಿ ಇದೆ ಇಲ್ಲ ಅದೇ ಹೇಳಪ್ಪ. ನೀನು ಆ ಕಡೆ ಬಂದರೆ ಡೇಂಜರ್ ಇದೆ ನೀನು, ಅದಕ್ಕೆ ಆ ಕಡೆ ಬರಂಗಿಲ್ಲ. ಇಂಥವೆಲ್ಲ ಸಣ್ಣ ಸಣ್ಣ ಒಂದು 4 4.5 5,000 ರೂಪಾಯಿ ಆಗ್ತಾವ. ಒಂದು 5,000 ರೂಪಾಯಿಂದ ಆಗ್ತಾವ. ಎಷ್ಟಾಗ್ತಾವ? 5.5ರಿಂದ ಆಗ್ತಾವ. 6.5 ಅಂತ ನೋಡ್ರಿ, 6.5 ಹೇಳತ್ತಾರ.
ರೇಟ್ ಕೇಳಕತ್ತಿಲ್ಲ.
ಮೇಕೆ ಅಷ್ಟು ಬರೋಲ್ಲ, ಕಡಿಮೆ ಇಲ್ಲಿ.
ರೇಟ್ ಕೇಳೋಣ.
ಏ ಹೊಡಿ ಬಿಡು. ಏನು ರೇಟ್ ಇದಾವೆ? 8, 8.5. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡಿದೆ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಹಂಗೆ ಪಕ್ಕಾ Bell icon ಐತೆ, Bell icon press ಮಾಡಿರಿ. ಹಂಗೆ ಫೇಸ್ಬುಕ್ ಒಳಗೆ ನೋಡತ್ತೀರ ಅಂದರೆ ಫೇಸ್ಬುಕ್ ಫಾಲೋ ಮಾಡಿರಿ. Thank you friends.